ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಬಂಕಾಪುರ್ ಪಟ್ಟಣದ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೆರಡರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿರ್ತಕ್ಕಂಥ ಮೊಹಮ್ಮದ್ ಗೌಸ್ ದರ್ಜೆಯವರು ಕೂಡ ಇದ್ದಾರೆ. ಇವರು ಸುಮಾರು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಕಟ್ಟಾಳವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿರತಕ್ಕಂಥವ್ರು. ಯಾವುದೇ ರೀತಿಯಾಗಿ ಯಾವುದೇ ಹುದ್ದೆಗಾಗಿ ಆಸೆ ಮಾಡಲಿಲ್ಲ, ಪಕ್ಷ ಅಧಿಕಾರಕ್ಕೆ ಬರಬೇಕಂತೇಳಿ ಖಾದ್ರಿಯವರ ಜೊತೆಯವರು ಕೂಡ ಕೆಲಸ ಮಾಡಿದ್ದಾರೆ, ಮಂಜುನಾಥ್ ಕುನ್ನೂರವ್ರ ಜೊತೆ ಕೆಲಸ ಮಾಡಿದ್ದಾರೆ, ಸೋಮ ಸೋಮಣ್ಣ ಬೇವಿನಮರದವ್ರ ಜೊತೆ ಕೆಲಸ ಮಾಡಿದ್ದಾರೆ, ಹಾಗೆ ಮುಂತಾದವರ ರಾಜಕೀಯ ಚಟುವಟಿಕೆ ಜೊತೆ ಕೆಲಸ ಮಾಡಿದ್ದಾರೆ. ಯಾಸಿರ್ ಖಾನ್ ಪಠಾಣ್ ಅವರ ಚುನಾವಣೆಯನ್ನು ಕೂಡ ಮಾಡಿದ್ದಾರೆ. ಈ ಯಾಸಿರ್ ಖಾನ್ ಪಠಾಣ್ ಯಾರಂತ ಹೇಳಿದ್ರೆ ಹಾವೇರಿ ಜಿಲ್ಲೆ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಬೊಮ್ಮನಹಳ್ಳಿ ಪಟ್ಟಣ ಬನ ಬೊಮ್ಮನಹಳ್ಳಿ ಜಡ್ ಪಿ ಎಸ್ ಪಟ್ಟಣದ ನಿವಾಸಿಯಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಅವರು ಶಿಗ್ಗಾವಿ ವಿಧಾನಸಭಾ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡು ತಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು. ಅವ್ರ ಜೊತೆಯಲ್ಲಿ ಕೂಡ ಇವರು ಕೆಲಸ ಮಾಡಿದ್ದಾರೆ. ಇವರು ವ್ಯಕ್ತಿ ಪರವಾಗಿ ಕೆಲಸ ಮಾಡಿಲ್ಲ, ಪಕ್ಷದ ಪೂಜೆ ಮಾಡಿದವರು. ಹಾಗೆ ಇವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ನಾಜಿಮಾ ಬಾನು ಅವರು ವಾರ್ಡ್ ನಂಬರ್ ಇಪ್ಪತ್ತೆರಡರ ಬಂಕಾಪುರ ಪಟ್ಟಣದ ಸದಸ್ಯರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೊಂದು ಡಿಸೆಂಬರಲ್ಲಿ ಚುನಾವಣೆಯಾಗಿದೆ. ಇಲ್ಲಿಯವರೆಗೆ ಇವರ ಚುನಾವಣೆಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇನ್ನೂವರೆಗೆ ಆಗಿಲ್ಲ. ಅದೇ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ನಾಜಿಮಾ ಬಾನು ಅವರ ಯಜಮಾನರಾಗಿರ್ತಕ್ಕಂಥ ಮೊಹಮ್ಮದ್ ಗೌಸ್ ದರ್ಜೆಯವರು ಕೂಡ ಇದ್ದಾರೆ. ಬನ್ನಿ ವೀಕ್ಷಕರೇ, ಧಾರವಾಡ ಲೋಕಸಭಾ ಕ್ಷೇತ್ರದ ವಿನೋದ್ ಅಸೂಟಿ ವರ್ಸಸ್ ಪ್ರಹ್ಲಾದ್ ಜೋಶಿ ಈ ಚುನಾವಣೆ ಇತಿಹಾಸದೊಂದಿಗೆ ನಮ್ಮ ಜೊತೆ ಮೊಹಮ್ಮದ್ ಗೌಸ್ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ ಕೋರೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ,
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
ಸರ್, ತಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿದ್ದೀರಿ.
ಎಸ್,
ಸುಮಾರು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಬಂದ್ರಿ.
ಬಂದ್ವಿ.
ಈ ವಾರ್ಡ್ ನಂಬರ್ ಇಪ್ಪತ್ತೆರಡರ ಸದಸ್ಯರಾಗಿರ್ತಕ್ಕಂಥ ನಾಜಿಮಾ ಬಾನು ಅವರಿಗೆ ತಾವು ಏನಾಗ್ಬೇಕು ಸರ್?
ನಾವು ನಾಜಿಮಾ ಬಾನವರ ನಾಜಿಬಾ ಬಾನವರ ಹಸ್ಬೆಂಡ್ ಆಗಿರು
ನಾಜಿಮಾ ಬಾನು ಅವರ ಯಜಮಾನರು.
ಯಜಮಾನ್ರು.
ಸರಿ ಸರ್. ಈ ಚುನಾವಣೆಯಲ್ಲಿ ನಾಜಿಮಾ ಬಾನು ಅವರಿಗೆ ತಾವು ಯಾಕೆ ಆಯ್ಕೆ ಮಾಡಿದ್ರಿ? ಅವ್ರನ್ನೇ ಯಾಕೆ ತಾವು ವಾರ್ಡ್ ನಂಬರ್ ಇಪ್ಪತ್ತೆರಡರಿಂದ ಅವಕಾಶ ಮಾಡಿಕೊಟ್ರಿ?
ನಾನು ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಅದೇ ವಾರ್ಡಲ್ಲಿ ಇದ್ದವನು. ಅಲ್ಲಿ ಪ್ರತಿಯೊಬ್ಬರು ಕೆಲಸ ಏನಾರ ಸಣ್ಣ ಪುಟ್ಟ ಕೆಲಸ ಆಗಲಿ, ಯಾರನ್ನಾರ ಅವ್ರ ಜನರು ಯಾರು ಏನು ಗೊತ್ತಾಗಲಿಲ್ಲ ಅಂತಂದ್ರೂ ನಾನು ಹೋಗಿ ತಿಳಿಸ್ತಿದ್ದೆ. ಅವ್ರು ಏನಾರು ಕೆಲಸ ಇದ್ರೆ ಹೋಗಿ ಖುದ್ದು ನಾನು ಅವ್ರ ಕೂಟ ಹೋಗಿ ಕೆಲಸ ಮಾಡ್ತಿದ್ದೆ.
ಟೇಲ್ರಿಂಗ್ ಆವಾಗ ಟೇಲ್ರಿಂಗ್ನು ಅಂಗಡಿ ಇತ್ತು ನಂದು. ಆವಾಗೂ ನಾನು ಏನು ಮಾಡಿದೆ, ಜನರ ಕೆಲಸ ಅಲ್ಲೇ ಅಂಗಡಿಯಲ್ಲಿ ಕುಂತು ಅಲ್ಲೇ ಬರೋರು, ಅಲ್ಲೇ ಕೆಲಸ ಮಾಡ್ತಿದ್ರು. ಆವಾಗಿನ ಆ ಜನ ನೋಡಿ ಆವಾಗ ನನ್ಗೆ ಏನು ಮಾಡಿದ್ರು, ಇದು ಒಂದು ಎಲೆಕ್ಷನ್ ಎರಡು ಸಾವಿರ ಇಪ್ಪತ್ತೊಂದರಾಗೆ ಒಂದು ಮಹಿಳಾ ಕ್ಯಾಟಗರಿ ಬಂದು, ಸಾಮಾನ್ಯ ಮಹಿಳಾ ಕ್ಯಾಟಗರಿ ಬಂದ ಸಲುವಾಗಿ ನನಗೆ ಎಲ್ಲರೂ ಕೂಡ ಒತ್ತಾಯ ಮಾಡಿದರು. ನಾನು ಎಲ್ಲರಿಗೆ ಒಂದು ಎಲ್ಲರೂ ಹೇಳಿದ ಮಾತಿಗೆ ಒಪ್ಕೊಂಡು ನಾನು ನನ್ನ ಎಲೆಕ್ಷನನ್ನು ಮಾಡಿದೆ. ಜನ ನನಗೆ ಆಶೀರ್ವಾದ ಮಾಡಿದರು. ಆಮೇಲೆ ಪಬ್ಲಿಕ್ಕಿನ ಸಲುವಾಗಿ ನಾನು ಅಲ್ಲೇ ಬಂದು ಎಲ್ಲರೂ ಭೇಟಿಯಾಗೋರು, ನಿಮ್ಗೆ ಸ್ವಲ್ಪ ಮಾಹಿತಿ ಇದ್ದರೆ ಹೋಗೋಣ ನಡಿ, ಶಿಗ್ಗಾಂವ್ ಹೋಗೋಣ, ಈ ಕಡೆ ಹಾವೇರಿ ಹೋಗೋಣ ಅಂಥೇಳಿ ಎಲ್ಲರೂ ಬಂದು ಭೇಟಿ ಹಾಕಿದ್ರು. ನಾನು ಅವ್ರಿಗೆ ಡಿ ಸಿ ಆಫೀಸ್ಗೆ ಹೋಗಿ ಅವ್ರ ಕೆಲಸ ಏನಿದ್ರು, ರೇಷನ್ ಕಾರ್ಡಿನ ಬಗ್ಗೆ ಏನಾರ ತಟಸ್ಥ ಆದ್ರು, ಏನಾರ ಸಮಸ್ಯೆ ಆದ್ರೆ ಅದೆಲ್ಲ ಮಾಡಿ ಕೊಟ್ಕೊಂತ ಜನರ ಸೇವೆಯನ್ನು ನಾನು ಮಾಡ್ತಿದ್ದೆ. ಆ ಉದ್ದೇಶಕ್ಕಾಗಿ ನನಗೆ ಎಲ್ಲ ಜನ ಅಲ್ಲೇ ಈ ಸಲ ನನಗೆ
ಎಷ್ಟು ಮತದಿಂದ ನಿಮ್ಮ ಧರ್ಮಪತ್ನಿಯವರು ಆಯ್ಕೆ ಆದರು ಸರ್?
ಮುನ್ನೂರ ಅರವತ್ತು ಹೋಟ್ಲಿಂದ ಅವರು ಆಯ್ಕೆ ಆದರು.
ಮುನ್ನೂರ ಅರವತ್ತು ಓಟಿಂದ ಆಯ್ಕೆಯಿಂದ ಅಂತರ ಎಷ್ಟಿತ್ತು?
ಹೋಟ್ಲಿಂದ ಆಯ್ಕೆ ಆದರು.
ಲೀಡಿಂಗ್ ಎಷ್ಟು ಬಂತು?
ಒಂದುನೂರ ಹದಿನೋ ಒಂದುನೂರ ಹದಿನೇಳು ಹೋಟ್ಲಿಂದ ಲೀಡ್ ಬಂತು.
ಲೀಡ್ ಬಂತು. ಸರಿ ಸರ್, ತಾವು ಒಂದೂರ ಹದಿನೇಳು ಮತದಿಂದ ತಾವು ಆಯ್ಕೆ ಆದ್ರಿ. ಒಟ್ಟು ಮತದಾರ ಇರೋದು ಎಷ್ಟು ನಿಮ್ಮ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ?
ಒಟ್ಟು ಮತದಾರರದು ಒಂಬೈನೂರ ಐವತ್ತು ಮತದಾರರು.
ಒಂಬೈನೂರ ಐವತ್ತು ಮತದಾರರು.
ಹ್ಞೂ
ಅದರಲ್ಲಿ ಪೋಲಿಂಗ್ ಆಗಿದ್ದು ಎಷ್ಟು ಸರ್?
ಏಳ್ನೂರ ಅರವತ್ತು ಏಳ್ನೂರ ಅರವತ್ತು ಮ ಹ್ಞೂ ಏಳು ಚಿಲ್ಲರೆ
ಏಳ್ನೂರ ಚಿಲ್ಲರ ಏಳ್ನೂರ ಚಿಲ್ಲರ ಮತದಾರನು ಪೋಲಿಂಗ್ ಆಗಿದ್ದಾವೆ.
ಮತದಾರರು. ಹ್ಞೂ
ಅದರಲ್ಲಿ ನಿಮಗೆ ಬಿದ್ದಿರ್ತಕ್ಕಂಥದ್ದು ಮುನ್ನೂರ ಅರವತ್ತು ಮತದಾರರು.
ನೂರ ಅರವತ್ತು ಮತದಾರರು.
ಲೀಡಿಂಗ್ ಆಗಿದ್ದು ನೂರ ಮೂವತ್ತು ನೂರ ಹದಿನೇಳು ಲೀಡಿಂಗ್ ಆಗಿದ್ದು.
ಹದಿನೇಳು
ಎದುರಾಳಿ ಬಿ ಜೆ ಪಿಯವ್ರಿಗೆ ಎಷ್ಟು ಬಿದ್ದು ಸರ್?
ಒಂದುನೂರ ಎರಡು ನೂರ ಹದಿನೇಳು ಬಿ ಜೆ ಪಿ.
ಎರಡು ನೂರ ಹದಿನೇಳು ಮತವನ್ನು ಬಿದ್ದಿದ್ದು. ಸರಿ ಸರ್, ಈಗ ನಿಮ್ಮ ಧರ್ಮಪತ್ನಿಯವರು
ಬಿ ಜೆ ಪಿ ಪಕ್ಷೇತರ ಆಗಿದ್ದದು ಎರಡು ಸಾವಿರದ ಹದಿನೇಳು ಪಕ್ಷೇತರ.
ಪಕ್ಷೇತರಾಗಿ ಹ್ಞೂ
ಬಿ ಜೆ ಪಿ ಒಂದುನೂರ ಹನ್ನೆರಡು.
ಹ್ಞೂ ಹ್ಞೂ ಸರಿ, ಈಗ ನಿಮ್ಮ ಧರ್ಮಪತ್ನಿಯವರು ವಾರ್ಡ್ ನಂಬರ್ ಇಪ್ಪತ್ತೆರಡರಿಂದ ಆಯ್ಕೆ ಆದರು. ಆಯ್ಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಎರಡೂವರೆ ವರ್ಷ ಮೂರು ವರ್ಷ ನಿಯರ್ ಬಂತು, ಯಾವುದೇ ಕೆಲಸಗಳನ್ನು ವಾರ್ಡ್ನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಲಿಲ್ಲ, ಒಂದು ಮೀಟಿಂಗ್ ಕೂಡ ಆಗಿಲ್ಲ ಅನ್ನೋ ಅನ್ನುವಂಥ ಪರಿಸ್ಥಿತಿ ಇದೆ. ನಿಮ್ಮ ವಾರ್ಡ್ನಲ್ಲಿ ಏನೇನು ಕೆಲಸಗಳನ್ನು ತೊಂದರೆ ಬಂದರೆ ಯಾವ ರೀತಿ ಪರಿಹಾರ ಕೊಡಿಸಿದ್ರಿ?
ಇಲ್ಲ, ಅದು ನಮ್ಮ ಜನ ಸಮ
ಏನೇನು ಏನೇನು ಸಮಸ್ಯೆಗಳನ್ನಿದ್ದು ನಿಮ್ಮ ವಾರ್ಡ್ನಲ್ಲಿ?
ನಮ್ಮಲ್ಲೇ ಗಟರ್ನ ಸಮಸ್ಯೆ ಇದಾವೆ, ಆಮೇಲೆ ನೀರಿನ ಸಮಸ್ಯೆ ಇದಾವೆ. ಪ್ರತಿಯೊಂದು ಸಮಸ್ಯೆನೂ ಈಗ ಜನರ ಹತ್ರ ಅಧಿಕಾರ ಸಿಕ್ಕಿಲ್ಲ, ನಾವು ಮಾಡೋಂಗಿಲ್ಲ ಅಂದ್ರೆ ಜನ ಎಲ್ಲ ಅರ್ಥ ಮಾಡ್ಕೊಳ್ಳಂಗಿಲ್ಲ. ಅವ್ರು ನಮ್ಗೆ ಒತ್ತಾಯ ಮಾಡ್ತಾರೆ. ನಮ್ಗೆ ಜ ಭಾಳ ಸಮಸ್ಯೆ ಆಗಿಬಿಟ್ಟೈತೆ ಅದ್ರ ಸಲುವಾಗಿ. ಅವ್ರಿಗೆ ಏನು ಹೇಳ್ಬೇಕು ಅನ್ನೋದು ಅರ್ಥ ಆಗಿಲ್ಲ.
ಅವರು ಓನ್ಲಿ ಕೆಲಸ ಮಾಡಿರಿ, ಹ್ಞೂ ಈ ಥರ ನಮ್ಗೆ ಪೋಸ್ಟಬಲ್ ಮಾಡ್ತಾರೆ.
ಸರಿ ಸರ್, ನಿಮ್ಮ ವಾರ್ಡ್ ನಂಬರ್ದಲ್ಲಿ ವಾರ್ಡ್ ನಂಬರ್ ಎರಡರಲ್ಲಿ ನೀವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಏನೇನೋ ಕೆಲಸಗಳ ಬಗ್ಗೆ ಜನ ನಿಮ್ಗೆ ಹೇಳ್ತಿದ್ರು, ನಿಮ್ಗೆ ಈ ಕೆಲಸ ಆಗಬೇಕು ಆ ಕೆಲಸ ಆಗ್ಬೇಕಂತ ಹೇಳ್ತಿದ್ರು, ಯಾವ ರೀತಿ ಹೇಳ್ತಿದ್ರು ನಿಮಗೆ?
ಜನ ಜನ ನೋಡಿರಿ, ಜನ ನಮ್ಮಲ್ಲೇ ನೀರಿನ ಸಮಸ್ಯೆ, ಆಮೇಲೆ ರಸ್ತೆ ಸಮಸ್ಯೆ, ಗಟರ್ನ ಸಮಸ್ಯೆ ಎಲ್ಲ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿ ಇದೆ. ಈಗ ಏನು ನಡಿತೈತೆ ಅಂದ್ರೆ ನಮ್ಗೆ ಯಾವುದೋ ಮುನ್ಸಿಪಾಲ್ಟಿ ಹೋಗಿ ಕೇಳೋಕೆ ನಮ್ಗೆ ಅಧಿಕಾರ ಇಲ್ಲ.
ಹ್ಞೂ
ಅಲ್ಲೇ ಹೋದ ಮೇಲೆ ಅವರು ನಮಗೆ ಹೆಚ್ಚಿನ ಮರ್ಯಾದೆ ಕೊಡೋಂಗಿಲ್ಲ.
ಹ್ಞೂ
ಕಾರಣ ಅವ್ರದ್ದು ಅಧಿಕಾರ ಅಧಿಕಾರ ಸಿಗಲಿದ್ದ ಕಾರಣಕ್ಕಾಗಿ.
ಹ್ಞೂ
ಬೊಮ್ಮಾಯರು ಈ ಕ್ಷೇತ್ರ ಮುಖ್ಯಮಂತ್ರಿಗಳು, ಆದರೂ ನಮ್ಗೆ ಇಲ್ಲಿವರೆಗೂ ನಮ್ಗೆ ಅವರ ಮುಖ್ಯಮಂತ್ರಿ ಇದ್ದಾಗ ಇನ್ನೂವರೆಗೂ ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಾಗ ಎಲೆಕ್ಷನ್ ಆಗಿದ್ದು ಇಲ್ಲಿವರೆಗೂ ಇಪ್ಪತ್ತ್ನಾಲ್ಕರವರೆಗೂ ಇನ್ನೂವರೆಗೂ ನಮ್ಗೆ ಇನ್ನೂ ಅಧಿಕಾರ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾವು ಏನು ಮಾಡಿದ್ವಿ, ಜನರ ಸಮಸ್ಯೆಯನ್ನು ಬಗೆಹರ್ಸೋಕ್ಕೆ ನಮ್ಗೆ ಭಾಳ ಸಮಸ್ಯೆ ಆಗಿಬಿಟ್ಟೈತಿ.
ಹ್ಞೂ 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 ಸರಿ, ಈ ಸಮಸ್ಯೆಯನ್ನು ಬಗೆಹರಿಸಕ್ಕೆ ಭಾಳ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಇದು ಬಾಡಿಗೆ ಮನೆದವ್ರು ಇದ್ದವರಿಗೆ ನಮ್ಮ ಮನೆ ನಮ್ಮ ಹಕ್ಕು ಒಂದು ಆಶ್ರಯ ಪ್ಲಾಟ್ಗಳನ್ನು ಕೊಡೋದಾಗಿರಲಿ, ಆ ವ್ಯವಸ್ಥೆ ಯಾರಾದರೂ ಮನವಿಗಳನ್ನು ಮಾಡ್ಕೊಂಡಿದ್ರ ನಿಮ್ಮ ಮುಂದೆ ಕಡೆ ನಿಮ್ಮ ವಾರ್ಡ್ನಿಂದ?
ಈಗ ಅವರು ಮನೆಯವರು ಮಾಡ್ಕೊಂಡಿದ್ದಾರೆ, ಮನೆ ಅವರು ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇವು ಸ್ಲಮ್ ಮನೆಗಳೇನು ಬಂದಿರಲ್ಲ, ಅವು ಕೆಲವೊಂದು ಜನ ಕಟ್ಕೊಂತಿದ್ದಾರೆ, ಕೆಲವೊಂದು ಜನ ಸ ಮನೆಗಳು ಸರಿ ಇಲ್ಲ, ಮೆಟ್ರಲ್ ಸರಿ ಇಲ್ಲ ಅಂಥೇಳಿ ಅವರು ಸಮಸ್ಯೆ ಮಾಡ್ತಾಯಿದ್ದಾರೆ, ಬೇಡ ನಮಗೆ ಅಂಥೇಳಿ.
ಹ್ಞೂ
ಯಾವಾಗ ಬೀಳ್ತೈತಿ ಯಾವಾಗಿಲ್ಲ, ಮನೆಗಳು ಸಸ್ತ ಸರಿ ಆಗವಲ್ವು ಅಂಥೇಳಿ ಅವ್ರು ಸಮಸ್ಯೆ ಮಾಡಿ ಕೆಲವೊಬ್ಬರು ನಿರಾಕರಣೆ ಮಾಡಿದ್ದಾರೆ ಅದಕ್ಕೆ.
ಹ್ಞೂ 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 ಸರಿ ಸರ್, ಈಗ ನಿಮ್ಮ ಲೋಕಸ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ನೀವು ಬರುವಂಥ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ಸತತವಾಗಿ ನಾಲ್ಕು ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಐದನೇ ಬಾರಿಗೆ ಮತ್ತೆ ಸಂಸದರು ಆಗ್ಬೇಕಂತೇಳಿ ಕನ್ಸು ಕಾಣ್ತಾರಂತ ಪ್ರಹ್ಲಾದ್ ಜೋಶಿ. ವಿನೋದ್ ಅಸೂಟಿ ಧಾರವಾಡ ಜಿಲ್ಲಾ ಗ್ರಾಮೀಣ ಯುವ ಘಟಕದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅಲ್ಲಿಂದ ನವಲ್ಗುಂದ ವಿಧಾನಸಭಾ ಕ್ಷೇತ್ರದ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಈಗ ಎಂ ಪಿಗೆ ಕೂಡ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಏನು ಅನ್ಸುತ್ತೆ, ವಿನೋದ್ ಅಸೂಟಿ ನಿಲ್ದಾರ ಸರಿನಾ ತಪ್ಪ, ಅಥವಾ ಅವ್ರ ಬದಲಿಗೆ ಬೇರೆದಾರ ಕೊಡಬೇಕಾಗಿತ್ತ?
ನೋಡ್ರಿ, ವಿನೋದ್ ಅಸೂಟಿಯವರು ಭಾಳ ನಿಷ್ಠಾವಂತ ಒಬ್ಬ ಜವಾಬ್ದಾರಿಯುತ ಪ್ರತಿನಿಧಿಗಳು ಅವರು.
ಹ್ಞೂ
ಅವ್ರು ಜನರ ಸೇವೆ ಮಾಡ್ತಾರೆ ಅನ್ನೋದು ನಮ್ಗೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಭರವಸೆ ಇದೆ. ಆಮೇಲೆ ಜೋಶಿಯವರು ನಾಲ್ಕು ಬಾರಿ ನಾಲ್ಕು ಸಲ ಎಂ ಎಂ ಪಿ ಆದ್ರೂ ನಾವು ಅವ್ರಿಗೆ ಸುಮಾರು ಒಂದು ಎರಡು ಸಲ ಅಥವಾ ಮೂರು ಸಲ ನಾವು ಬಂಕಾಪುರದಲ್ಲಿ ನೋಡಿದ್ದೇವೆ ಅವ್ರಿಗೆ.
ಹ್ಞೂ ಹ್ಞೂ
ಇನ್ನುವರೆಗೂ ಅವರು ಈ ಕಡೆ ಇಲ್ಲ ಟೋಟಲ ಬರೋಂಗಿಲ್ಲ. ಎಲೆಕ್ಷನ್ನಾಗ ಬರ್ಬೋದು, ಮ ಪ್ರಚಾರ ಮಾಡ್ತಾರೆ, ಹೋಗ್ತಿ ಹೋಗ್ಬಿಡ್ತಾರೆ.
ಹ್ಞೂ
ತಿರುಗಿ ಮತ್ತೆ ಯಾವುದೂ ಕಾ ಫಂಕ್ಷನ್ಗೆ ಬರೋಂಗಿಲ್ಲ.
ಹ್ಞೂ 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 ಅವರಿಂದ ಕ ಅಭಿವೃದ್ಧಿಗಳನ್ನು ಏನಾಗಿದ್ದಾವೆ? ಈ ಬಂಕಾಪುರಕ್ಕಾಗಿರಲಿ, ಶಿಗ್ಗಾವಿಗಾಗಿರಲಿ, ಸವಣೂರ್ಗಾಗಿರಲಿ, ಪ್ರಹ್ಲಾದ್ ಜೋಶಿಯವರ ಕೊಡುಗೆ ಏನು, ಕಾಂಗ್ರೆಸ್ನವರ ಕೊಡುಗೆಗಳನ್ನು ಏನು ಸರ್?
ಈಗ ಜೋಶಿಯವರು ಇಪ್ಪತ್ತು ವರ್ಷ ಎಂ ಪಿ ಆಗಿದ್ದರು ಮತ್ತು ಬೊಮ್ಮಾಯಿಯವರು ಎರಡೂವರೆ ವರ್ಷ ಮುಖ್ಯಮಂತ್ರಿ ಆದರು. ಅವರು ಯಾವುದೂ ಕೆಲಸ ಇಲ್ಲೇ ಅಭಿವೃದ್ಧಿ ಮಾಡಲಿಲ್ಲ. ಕಾರಣ ಇಷ್ಟೇ, ಯಾವುದೋ ಕೆಲಸಕ್ಕೆ ಹೋದ್ರೂ ಬರೇ ದುಡ್ಡು, ಬರೇ ಅಷ್ಟು ಕೊಡು ಇಷ್ಟು ಕೊಡು, ಬರೇ ಅಧಿಕಾರಿಗಳು ನಮ್ಮನ್ನು ಕೆಲಸ ಸರಿಯಾಗಿ ಆಗ್ತಾಯಿಲ್ಲ.
ಸರಿ, ಅಸೂಟಿಯವರಿಗೆ ತಂದರೆ ಏನಾಗುತ್ತೆ ಸರ್? ವಿನೋದ್ ಅಸೂಟಿಯವರಿಗೆ ನೀವು ಕಾಂಗ್ರೆಸ್ನವರು ಆಯ್ಕೆ ಮಾಡಿ ಕಳಿಸಿದ್ರೆ ಏನು ಲಾಭ ಆಗುತ್ತೆ?
ಸರ್, ವಿನೋದ್ ಅಸೂಟಿ ಅವರು ನಮ್ಗೆ ಪಾರ್ಲಿಮೆಂಟ್ ಹೋಗಿ ನಮ್ಮದು ಯಾವುದೋ ಒಂದು ಕೆಲಸ ಹೇಳಿದ್ರು ನಮ್ಮ ನಮ್ಮ ಲೋಕಸಭೆಗಾಗಲಿ ನಮ್ಮ ಕೆಲಸಕ್ಕಾಗಲಿ ನಮ್ಗೆ ಯಾವುದೋ ಒಂದು ಕೆಲಸ ನಮ್ಮ ಮಾಡಿಕೊಡ್ತಾರೆ ಅನ್ನೋದು ನಮ್ಮ ಭರವಸೆ ಇದೆ ಅವ್ರು ಅವ್ರ ಮೇಲೆ.
ಸರಿ ಸರ್, ಈ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳನ್ನು ಇದ್ದಾವೆ. ವಿದ್ಯು ಉಚಿತವಾಗಿ ಕರೆಂಟ್ ಸೌಲಭ್ಯ, ಉಚಿತವಾಗಿ ಬಸ್ ಪ್ರಯಾಣ, ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ, ಆಮೇಲೆ ಯುವ ನಿಧಿ, ಅನ್ನಭಾಗ್ಯ ಅಂತ ಹೇಳಿದ್ದಾವೆ. ಈ ಸೌಲಭ್ಯಗಳನ್ನು ಹೆಂಗಿದ್ದಾವೆ ಸರ್? ನಿಮ್ಮ ವಾರ್ಡ್ನಾಗ ಜನ ಏನು ಅಂತ ಇದ್ದಾರೆ? ಸರಿಯಾಗಿ ಬರ್ತಾ ಇದೆಯಾ, ಸರಿಯಾಗಿ ತಲುಪ್ತಾ ಇಲ್ವಾ? ಅದ್ರ ಬಗ್ಗೆ ಜನ ಏನು ಮಾತಾಡ್ತಾರೆ? ಬಿ ಜೆ ಪಿಯವ್ರು ಅಂತಾರೆ ಚುನಾವಣೆ ಮುಗಿದ ಮೇಲೆ ಎಲ್ಲ ಬಂದ್ ಆಕೈತಿ, ಈಗೆಲ್ಲ ಕೊಡೋದು ಬಂದ್ ಮಾಡ್ಯಾರ ಅಂತೇಳಿ ಬಿ ಜೆ ಪಿಯವ್ರು ಅಂತಾರೆ. ನಿಮ್ಗೇನು ಅನ್ಸುತ್ತೆ ಇದನ್ನು?
ಸರ, ಇದು ಐದು ಗ್ಯಾರಂಟಿಗಳನ್ನು ನಾವು ಪಕ್ಕಾ ನಾವು ಮನೆ ಮನೆಗೆ ತಲುಪ್ತಾ ಇದ್ದೇವೆ. ಅವ್ರು ಪ್ರತಿಯೊಬ್ರಿಗೂ ದುಡ್ಡು ಮುಟ್ತಾಯಿದೆ. ಕೆಲವೊಬ್ರಿಗೆ ಅಚಾನಕ್ ಏನಾರ ಬೈ ಮಿಸ್ಟೇಕ್ ಏನಾರು ಸಮಸ್ಯೆ ಆದ್ರೂ ನಮ್ಗೆ ಕೇಳ್ತಿರ್ತಿರ್ತಾರೆ. ನಾವು ನಮ್ಮಲ್ಲಿ ಇದ್ದಷ್ಟು ಮಾಹಿತಿಯನ್ನು ನಾವು ಹೇಳ್ತಿರ್ತೀವಿ.
ಸರಿ ಸರ್, ವಿನೋದ್ ಅಸೂಟಿ ಏನು ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಇವರು ಸ್ಪರ್ಧೆ ಮಾಡೋದ್ರಿಂದ ಜೋಶಿ ಅವರಿಗೆ ನಡುಕ ಹುಟ್ಟಬಹುದಾ?
ಖಂಡಿತ ಅವ್ರಿಗೆ ಅಸೂಟಿಯವರು ಏನು ಎಂ ಪಿ ಎಲೆಕ್ಷನ್ಗೆ ನಿಂತಿದ್ದಾರಲ್ಲ, ಜೋಶಿಯವರಿಗೆ ಕಡಾಖಂಡಿತವಾಗಿ ಅವ್ರಿಗೆ ಡವ ಡವ ಹುಟ್ಟಿದೆ.
ಯಾಕೆ ಡವ ಡವ ಹುಟ್ಟಿದೆ?
ಈಗ ಅವರು ನಮ್ಮ ಅವರು ಎಲ್ಲ ಪ್ರತಿಯೊಂದು ಜನಾಂಗಕ್ಕೆ ಬೇಕಾದವರು. ಜಾತಿ ಭೇದ ಭಾವ, ಆ ಜಾತಿ ಈ ಜಾತಿ ಅಂತ ಕೆಟ್ಟ ಭಾವನೆ ಅಂತ ಉಳ್ಳವರು ಅಲ್ಲ ಅವರು.
ಹ್ಞೂ
ಹಾಗಾಗಿ ಅವರೆಲ್ಲ ಆಯ್ಕೆ ಆಗೋದು ನಮ್ಗೆ ಖಂಡಿತ ಇದೆ.
ಸರಿ, ಹದಿನೆಂಟು ಹದಿನೇಳು ಲಕ್ಷ ಮತದಾರರು ಧಾರವಾಡ ಲೋಕಸಭಾ ಕ್ಷೇತ್ರ ದಲ್ಲಿದ್ದಾರೆ, ಅಂದರೆ ಶಿಗ್ಗಾವಿ ಸೇರಿಸಿ. ಇದರಲ್ಲಿ ಎಷ್ಟು ಮತಗಳಿಂದ ನಿಮ್ಮ ಅಭ್ಯರ್ಥಿ ವಿನೋದ್ ಅಸೂಟಿ ಗೆಲ್ಲಬಹುದು?
ವಿನೋದ ಶೆಟ್ಟಿಯವರು ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಿಂದ ಗೆಲ್ಲಂತಾರೆ ನಮ್ಗೆ ಪಕ್ಕ ವಿಶ್ವಾಸ ಇದೆ.
ವಿಶ್ವಾಸ ಸರಿ, ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಿಂದ.
ಮತಗಳಿಂದ.
ಸರಿ ಸರಿ, ಹೆಂಗೆ ಸರ್ ಹೆಂಗೆ ಹೇಳ್ತೀರಿ ಬರೀ? ಯಾಕಂದರೆ ಒಬ್ಬೊಬ್ಬರು ಮೂರು ಲಕ್ಷ, ಎರಡು ಲಕ್ಷ, ಒಂದು ಲಕ್ಷ ಅಂತಾರೆ. ನೀವು ಮ್ಯಾಲೆ ಕೊರಿ ಕೊಡ್ತಾ ಇದ್ದೀರಿ ಒಂದು ಲಕ್ಷ ಎಂಬತ್ತು ಸಾವಿರ ಅಂತೇಳಿ. ಯಾವುದೋ ದೇವ್ರ ಹತ್ರ ಹೋಗಿ ಹರಕೆ ಗಿರ್ಕಿ ಏನು ಕೇಳಿಸ್ಕೊಂಬಂದಿದ್ರ ಏನಂತ?
ಆ ಆ ಥರ ಏನಿಲ್ಲ. ಈಗ ಅವರು ಪ್ರತಿಯೊಂದು ಹಳ್ಳಿಗೂ ಅಡ್ಡಾಡಿ ಪ್ರಚಾರ ಮಾಡಿ ಅವರು ನಾವು ನಾವು ಅವ್ರ ಕೂಡ ಹೋಗ್ತಿರ್ತೇವೆ, ಎಲ್ಲ ಮಾಹಿತಿ ನೋಡ್ತಿರ್ತೇವೆ. ಈಗ ಅತ್ ಅತಿ ಐದು ಲಕ್ಷ ನಾಲ್ಕು ಲಕ್ಷ ಇಲ್ಲಿಂದ ಗೆದ್ದು ಬರ್ತಾರಂತೆ ಎಂ ಪಿ. ಈಗ ಬ ಇವರು ಜೋಶಿ ಅವರು ಐದು ಲಕ್ಷ ಮೂರು ಲಕ್ಷದಿಂದ ಗೆದ್ದು ಬರ್ತಾರಂಥೇಳಿ ಹೇಳ್ತಿರ್ತಾರೆ. ಅವೆಲ್ಲ ಊಹಾಪೋಹಗಳು, ಅವೆಲ್ಲ ಆಗಲಾರ್ದ ಕೆಲಸ ಅಡ್ವಾನ್ಸಾಗಿ ಅವ್ರು ಮಾತಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮ ಈಗ ಎಷ್ಟು ಲೀಡ್ನಾಗ ಗೆಲ್ತಾರೆ ಅನ್ನೋದು ಒಂದು ಮಿನಿಮಮ್ ಆಗಿ ಹೇಳ್ಬೇಕಾಕೈತಿ.
ಹ್ಞೂ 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 ಸರಿ, ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅನ್ನೋದು ಒಂದು ಹರಕೆ ಹೇಳಿಕೆ ಅನ್ನೋ ತಾವು ಕೊಟ್ಟಿದ್ರಿ. ಹರಕೆ ಅಂದರೆ ಹರಕೆ ಕಟ್ಕೊಂಡಿರ್ತಾರಲ್ಲ, ಆ ರೀತಿ ಒಂದು ಭವಿಷ್ಯ ನೋಡಿದಂತೆ ಒಂದು ಲಕ್ಷ ಎಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದೀರಿ. ಓಕೆ, ನೀವು ವಿನೋದ್ ಅಸೂಟಿಯವ್ರ ಪರವಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ರಿ? ಅದು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರಾಗಿ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿ ನಿಮ್ಮ ಧರ್ಮಪತ್ನಿಯವರು ಇರೋದ್ರಿಂದ, ನಿಮ್ಮ ಧರ್ಮಪತ್ನಿಯವರಾಯಿತು ನೀವಾಯಿತು, ಯಾವ ರೀತಿ ನಿಮ್ಮ ವಾರ್ಡಿನಲ್ಲಿ ಆಗಿರಲಿ, ನಿಮ್ಮ ಬಂಕಾಪುರದಲ್ಲಿ ಆಗಿರಲಿ, ಅಥವಾ ನಿಮಗೆ ಚಿರಪರಿಚಿತ ಇರುವಂಥ, ಮತ್ತು ನೀವು ಅಂದರೆ ನನ್ನ ದಂಧೆ ಇರೋದು, ನನ್ನ ಬಿಸ್ನೆಸ್ ಇರೋದು ಸವಣೂರಿನಲ್ಲಿ ಅಂತ ಹೇಳಿ ಅಲ್ಲಿ ಕೂಡ ತಾವು ವ್ಯಾಪಾರಗಳನ್ನು ಮಾಡ್ತಾ ಇದ್ದೀರಿ. ಯಾವ ರೀತಿ ಕೆಲಸಗಳನ್ನು ನಡೀತಾ ಇದೆ ನೀವು?
ಸರ, ನಮ್ಮ ಕೆಲಸ ನಾವು ಎಲ್ಲಿಯೂ ಇರಲಿ, ಎಲ್ಲರ ಹೋಗಲಿ, ನಮ್ಮ ಪ್ರತಿಯೊಂದು ಕಡೆಯೂ ಅಸೂಟಿಯವರು ನಮ್ಮ ಅಕ್ಕಪಕ್ಕದ ಹಳ್ಳಿಯೊಳಗೆ ಇಲ್ಲಿ ಎಲ್ಲರ ನಾವು ಇದ್ರೆ ಅವ್ರು ಎಲ್ಲೇ ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಘಟಕದ ಅಧ್ಯಕ್ಷರಾಗಲಿ ಫೋನ್ ಮಾಡಿದಾಗ ಇಂಥಲ್ಲಿ ಹಿಂಗೆ ಮೀಟಿಂಗ್ ಇದೆ, ಇಂಥ ಪೂರ್ವಭಾವಿ ಸಭೆ ಇದೆ ಅಂತ ಅಂದಾಗ ನಾವು ನಾವು ಬಿಸ್ನೆಸ್ಸು ನೋಡೋಂಗಿಲ್ಲ, ನಾವು ಯಾವುದೋ ಕೆಲಸ ನೋಡೋಂಗಿಲ್ಲ. ನಾವು ಪ್ರತಿಯೊಂದು ಅವ್ರ ಕೂಟ ನಾವು ಹೋಗ್ತಿರ್ತೀವಿ. ಈಗ ನಾವು ಇಪ್ಪತ್ತ ಎರಡನೇ ವಾರ್ಡ್ಲಿಂದ ನಮ್ಮ ಮಹಿಳಾ ನಮ್ಮ ಹೆಣ್ಣು ಮಕ್ಕಳ ಸದಸ್ಯರಾಗಿರ್ ಆಗಿರೋದ್ರಿಂದ ನಾವು ಅವ್ರು ನಮ್ಮ ಹೆಣ್ಮಕ್ಳು ಕೂಡಿ ಪ್ರತಿ ಮನೆ ಮನೆಗೆ ಹೋಗಿ ನಾವು ಐದು ಗ್ಯಾರಂಟಿಯ ಬಗ್ಗೆ ಮನೆ ಮನೆಗೆ ಹೋಗಿ ತಿಳಿಸ್ತಾ ಇದ್ದೇವೆ. ಮತ್ತು ಅವರೆಲ್ಲ ಮುಂದಿನ ಮತ್ತು ಏನು ನಮ್ಮ ಕೇಂದ್ರ ಸರ್ಕಾರದವರು ಏನು ನಮಗೆ ಮತ್ತೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅನ್ನೋಂಥದ್ದು ನಮ್ಗೆ ಏನು ಹೇಳಿ ಇದೆ, ಅದು ಗ್ಯಾರಂಟಿಯನ್ನು ಅವ್ರ ತ ಮನೆ ಮನೆಗೆ ಹೋಗಿ ನಾವು ಮುಟ್ಟಿಸ್ತಾ ಇದ್ದೇವೆ.
ಸರಿ ಸರಿ ಸರ್, ತಾವು ಹೇಳ್ತಾ ಇದ್ದೀರಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಬಂಕಾಪುರ ಪಟ್ಟಣದಿಂದ ನಿಮ್ಮ ಕಾಂಗ್ರೆಸ್ ಪಕ್ಷದ ವಿನೋದ್ ಅಸೂಟಿ ಅವರಿಗೆ ನಿಮ್ಮ ಬಂಕಾಪುರ ಪಟ್ಟಣದಿಂದ ಎಷ್ಟು ಲೀಡಿಂಗ್ ಮತಗಳನ್ನು, ಎಷ್ಟು ಬೆಂಬಲವಾಗಬಹುದು?
ನೋಡಿರಿ, ವಿನೋದ ಶೆಟ್ಟಿಯವರು ಎಷ್ಟು ಲೀಡಲ್ಲಿಂದ ಗೆಲ್ತಾರೆ ಅನ್ನೋದು ಮುಖ್ಯ ಅಲ್ಲ. ಅವರು ಎಷ್ಟೋ ಒಂದು ಐವತ್ತು ಸಾವಿರ ಓಟಾಗಲಿ, ಲಕ್ಷ ಆಗಲಿ, ಎರಡು ಲಕ್ಷ ಆಗಲಿ ಗೆಲ್ಲೋದು ಮುಖ್ಯ ನಮ್ಗೆ. ನಾವು ಅಷ್ಟೇ ಓಟ್ಲಿಂದ ಇಷ್ಟೇ ಓಟ್ಲಿಂದ ಅಂತಂತ ಹೇಳೋಕ್ಕಾಗಲ್ಲ. ಆದ್ರೆ ನಾವು ರಾತ್ರಿ ಆಗಲಿ ನಮ್ಮ ಪ್ರಯತ್ನವನ್ನು ನಾವು ಸವಣೂರಲ್ಲಿಯೂ ನಮ್ಮ ಬಿಸ್ನೆಸ್ ಇದೆ, ಅಲ್ಲಿ ಆದರೂ ನಾವು ಅಲ್ಲೇ ಬಂದಂಥ ಜನರಿಗೆ ಅದೇ ಮಾತಾಡ್ಕೊಂತ ಅದೇ ಹೇಳ್ಕೊಂತ ನಾವಿರ್ತೇವೆ. ಯಾಕೆಂತಂದರೆ ಈ ಸಲ ಎಲ್ಲ ಬದಲಾವಣೆ ಆಗಬೇಕು, ಆ ಉದ್ದೇಶಕ್ಕಾಗಿ ನಾವು ಹಗಲಿರುಳು ಪ್ರಯತ್ನ ಮಾಡ್ತಾಯಿದ್ದೇವೆ.
ಸರಿ ಸರ್, thank you. ಕೊನೆಯದಾಗಿ ಬಂಕಾಪುರ ಪಟ್ಟಣದ ಮತ್ತು ನಿಮಗೆ ಚಿರಪರಿಚಿತವಾಗಿರ್ತಕ್ಕಂಥ ಶಿಗ್ಗ ಸವಣೂರು ಪಟ್ಟಣ, ಶಿಗ್ಗಾಂವಿ ಪಟ್ಟಣದ ಮತ್ತು ವಿಶೇಷವಾಗಿ ನಿಮ್ಮ ವಾರ್ಡ್ ನಂಬರ್ ಇಪ್ಪತ್ತೆರಡರ ಮತದಾರರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಈ ಚುನಾವಣೆ ಬಗ್ಗೆ?
ನೋಡಿರಿ, ನಾವು ನಮ್ಮ ಇಪ್ಪತ್ತೆರಡನೇ ವಾರ್ಡ್ಲಿಂದ ನಾವು ಪ್ರತಿ ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಾವು ಪ್ರಚಾರ ಮಾಡ್ತಾಯಿದ್ದೇವೆ. ಅವರು ಐದು ಗ್ಯಾರಂಟಿ ಬಗ್ಗೆ ಅವ್ರಿಗೆ ತಿಳಿಸ್ತಾ ಇದ್ದೇವೆ. ಈ ಸಲ ನಮ್ಮ ಬಂಕಾಪುರದಿಂದ ಅತಿ ಹೆಚ್ಚು ಮತ ಮತಗಳಿಂದ ಅವ್ರಿಗೆ ನಾವು ಹಾಗೆ ಗೆಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರತಿಯೊಬ್ಬರಿಗೂ ಗ್ಯಾರಂಟಿಯ ಬಗ್ಗೆ ಅವ್ರ ಮನೆ ಮನೆಗೆ ಹೋಗಿ ಹೇಳ್ತಾ ಇದ್ದೇವೆ, ಹೇಳೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್, ನಮ್ಮ ಬಂಕಾಪುರದ ಜನರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಸವಣೂರ ಎಲ್ಲ ಮತದಾರರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಏನೆಂದರೆ, ಈ ಸಲ ಬದಲಾವಣೆ ಮಾಡುವ ಸಲುವಾಗಿ ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಅವ್ರ ಮನೆ ಮಹಿಳೆಯರಿಗೆ ಎಲ್ಲ ನಿಮ್ಮ ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸಿ ಅವ್ರಿಗೆ ಮನವರಿಕೆ ಮಾಡಿ ಕೊಡ್ಬೇಕಂತೇಳಿ ಅವರೆಲ್ಲರಿಗೂ ಕೇಳ್ಕೊತಿದ್ದೀನಿ. ನಮಸ್ಕಾರ.
Thank you sir. Nazima Banu Mohammed Ghouse Darji ಅವರೇ, ನಾಜಿಮಾ ಬಾನು ಅವರ ಯಜಮಾನರಾಗಿ ಮತ್ತು ಈ ವಾರ್ಡಿನ ಸಂಪೂರ್ಣ ಜವಾಬ್ದಾರಿ ಹೊತ್ತುಕೊಂಡು ನಿಮ್ಮ ಧರ್ಮಪತ್ನಿಯ ಬೆನ್ನೆಲುಬಾಗಿ ತಾವು ಕೆಲಸವನ್ನು ಮಾಡ್ತಾಯಿದ್ದೀರಿ. ಮತ್ತು ಅದರ ಜೊತೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಯಾಸಿರ್ ಖಾನ್ ಪಠಾಣ್ ಅವ್ರ ಜೊತೆ ಕೆಲಸ ಮಾಡಿರಿ, ಅಜ್ಜಂಪೀರ್ ಖಾದ್ರಿ ಅವ್ರ ಜೊತೆ ಕೆಲಸ ಮಾಡಿರಿ, ಸೋಮಣ್ಣ ಬೇವಿನ ಮರದವ್ರ ಜೊತೆ ಕೆಲಸ ಮಾಡಿರಿ, ಪ್ರತಿಯೊಬ್ಬರ ಜೊತೆ ತೊಡಗಿಸ್ಕೊಂಡು ಈ ಕಡೆ ಮಾನ್ಯವ್ರ ಜೊತೆ ಕೆಲಸ ಮಾಡಿರಿ, ಈ ಕಡೆ ಪ್ರತಿಯೊಂದು ಮುಖಂಡರ ಜೊತೆ ಕೆಲಸ ಮಾಡ್ತಾ ಇಲ್ಲಿವರೆಗೆ ತಲುಪಿರ್ತಕ್ಕಂಥವ್ರು ತಾವು. ಇಷ್ಟೊತ್ತಿನವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ತಾವೇನು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ, ಈ ಪ್ರಯತ್ನ ಯಶಸ್ವಿಯಾಗಲಿ, ನಿಮ್ಮ ಅಭ್ಯರ್ಥಿ ಗೆಲ್ಲುವ ನಿರ್ಧಾರಗಳನ್ನು, ಗೆಲುವಿನ ಆಶಯವನ್ನು ಮುನ್ನೆಲೆಗೆ ನಿಮಗೆ ಕೈಗೆ ಸಿಗಲಿ ಅಂತೇಳಿ ಇಷ್ಟೊತ್ತವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.